ಪಾಕಿಸ್ತಾನದಿಂದ ಬಂದ ಎಂಟುನೂರಕ್ಕೂ ಹೆಚ್ಚು ಹಿಂದೂ ನಿರಾಶ್ರಿತರು ದೆಹಲಿಯಲ್ಲಿದ್ದಾರೆ. ಈಗ ದೆಹಲಿಯಲ್ಲಿ ಅವರು ಕಟ್ಕೊಂಡ ಮನೆಗಳು ಕೂಡ ನೆಲಸಮವಾಗುವ ಅಪಾಯ ಎದುರಾಗಿದೆ. ಉತ್ತರ ದೆಹಲಿಯಲ್ಲಿ ಪಾಕಿಸ್ತಾನದ ಎಂಟುನೂರಕ್ಕೂ ಹೆಚ್ಚು ಹಿಂದೂ ನಿರಾಶ್ರಿತರು ವಾಸ ಮಾಡ್ತಿದ್ದಾರೆ. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯ ಒತ್ತಡದ ಹಿನ್ನೆಲೆಯಲ್ಲಿ ದೆಹಲಿ ಅಭಿವೃದ್ಧಿ ಪ್ರಾಧಿಕಾರ ಅತಿಕ್ರಮಣಗಳನ್ನು ತೆರವುಗೊಳಿಸ್ತಾ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅಲ್ಲಿ ನೆಲೆಸಲು ಪ್ರಾರಂಭಿಸಿದ ಅನೇಕ ನಿರಾಶ್ರಿತರು ಈಗ ಹೊರಹೋಗಬೇಕಾದ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿ ಹೈಕೋರ್ಟ್ ಯಮುನಾ ಪ್ರವಾಹ ಪ್ರದೇಶದ ಗುಡಿಸಲುಗಳ ನೆಲಸಮಕ್ಕೆ ಇದ್ದ ತಡೆಯಾಜ್ಞೆ ತೆಗೆದುಹಾಕಿದ ಮೇಲೆ ಈ ಭೀತಿ ತೀವ್ರಗೊಂಡಿದೆ. ಅವರಿಗೆ ಪಾಕಿಸ್ತಾನದಲ್ಲೂ ಮನೆಯಿಲ್ಲ, ಮತ್ತೀಗ ಇಲ್ಲೂ ನೆಲೆ ಕಳೆದುಕೊಳ್ಳುವ ಸ್ಥಿತಿ. ಆರ್ಟಿಕಲ್ ಫೋರ್ಟೀನ್ ಡಾಟ್ ಕಾಮ್ ವರದಿ ಪ್ರಕಾರ ಅವರೆಲ್ಲರೂ ದೆಹಲಿಯನ್ನೇ ತಮ್ಮ ಮನೆ ಅಂತ ನೆಚ್ಕೊಂಡಿರೋರಾಗಿದ್ದಾರೆ. ಉತ್ತರ ದೆಹಲಿಯ ಮಜ್ನು ಕಾ ತಿಲಾದಲ್ಲಿ ಯಮುನಾ ನದಿಯ ಕೆಸರಿನ ದಂಡೆಯಲ್ಲಿ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಎಂಟುನೂರಕ್ಕೂ ಹೆಚ್ಚು ಹಿಂದೂ ನಿರಾಶ್ರಿತರಿದ್ದಾರೆ. ಅವರ ಗುಡಿಸಲುಗಳು ಅವರ ಹೊಸ ಜೀವನದ ಸಂಕೇತಗಳಂತಿವೆ. ಪಾಕಿಸ್ತಾನಿ ನಿರಾಶ್ರಿತರು ಎರಡ್ ಸಾವಿರದ ಹದಿಮೂರರಲ್ಲಿ ಈ ಪ್ರದೇಶದಲ್ಲಿ ನೆಲೆಸಲು ಶುರು ಮಾಡಿದ್ರು. ತಮ್ಮ ಸ್ಥಿತಿ ಏನೇ ಇದ್ರೂ ತಮ್ಮ ಮಕ್ಕಳನ್ನ ಓದಿಸುವ ಕನಸು ಅವರದ್ದು. ಅನೇಕರು ಮಕ್ಕಳನ್ನ ಸ್ಥಳೀಯ ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಿಸಿದ್ದಾರೆ. ದಿನಗೂಲಿ ಕಾರ್ಮಿಕರಾಗಿ ಅಥವಾ ಮೊಬೈಲ್ ಫೋನ್ ಕವರ್ಗಳನ್ನ ಮಾರಾಟ ಮಾಡುವ ತಮ್ಮದೇ ವೃತ್ತಿ ಕಂಡುಕೊಂಡು ಅವರು ಜೀವನ ಸಾಗಿಸ್ತಿದ್ದಾರೆ. ಆದರೆ ಅವರ ಪಾಲಿಗೆ ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರ ದೆಹಲಿ ಹೈಕೋರ್ಟ್ ತೀರ್ಪು ಆಘಾತ ನೀಡಿದೆ. ದೇಶದ ನಾಗರಿಕರಲ್ಲದವರು ಪುನರ್ವಸತಿಗೆ ಅರ್ಹರಲ್ಲ ಎನ್ನುವ ಮೂಲಕ ಈ ನಿರಾಶ್ರಿತರ ಅನಧಿಕೃತ ಗುಡಿಸಲುಗಳನ್ನ ಪುನರ್ವಸತಿ ಕಲ್ಪಿಸುವವರೆಗೆ ಕೆಡವದೇ ಇರುವಂತೆ ಮಾಡಲಾಗಿದ್ದ ಮನವಿಯನ್ನ ಕೋರ್ಟ್ ತಿರಸ್ಕರಿಸಿದೆ. ನ್ಯಾಯಮೂರ್ತಿ ಧರ್ಮೇಶ್ ಶರ್ಮಾ ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಯಲ್ಲಿದ್ದ ದೆಹಲಿ ಹೈಕೋರ್ಟ್ ತಡೆಯಾಜ್ಞೆಯನ್ನ ತೆಗೆದುಹಾಕಿದ್ದಾರೆ. ಈಗ ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಬರುವ ದೆಹಲಿ ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಡಿಡಿಎ ತೆರವು ಕಾರ್ಯಾಚರಣೆಗೆ ಮುಂದಾಗಬಹುದು. ಅದರಿಂದಾಗಿ ಈ ಕುಟುಂಬಗಳು ಮತ್ತೊಮ್ಮೆ ನೆಲೆ ಕಳೆದುಕೊಳ್ಳಲಿವೆ. ದೆಹಲಿ ನಗರ ಆಶ್ರಯ ಸುಧಾರಣಾ ಮಂಡಳಿ, ದೆಹಲಿ ಕೊಳಗೇರಿ ಮತ್ತು ಜೆಜೆ ಪುನರ್ವಸತಿ ಮತ್ತು ಸ್ಥಳಾಂತರ ನೀತಿಯಂತೆ ನಾಗರಿಕರಲ್ಲದವರು ಸ್ಥಳಾಂತರಕ್ಕೆ ಅನರ್ಹರು ಅಂತ ಈ ತೀರ್ಪು ಹೇಳಿದೆ. ಇದೇ ವೇಳೆ ನ್ಯಾಯಮೂರ್ತಿ ಶರ್ಮಾ ಅವರು ಮೇ ಮೂವತ್ತರ ತೀರ್ಪಿನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ ಸಿಎಎ ಬಗ್ಗೆ ಹೇಳಿದ್ದಾರೆ. ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಸತ್ತು ಅಂಗೀಕರಿಸಿದ ಸಿಎಎ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದಿಂದ ಬಂದ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ ಸಮುದಾಯಗಳಿಗೆ ಸೇರಿದ ವಲಸಿಗರಿಗೆ ಪೌರತ್ವ ನೀಡುವ ಗುರಿ ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ದೇಶಾದ್ಯಂತ ಐದ್ ಸಾವಿರದ ಇನ್ನೂರ ಅರವತ್ನಾಲ್ಕು ಜನರಿಗೆ ಪೌರತ್ವ ನೀಡಲಾಗಿದೆ. ಆದರೆ ಒಟ್ಟು ಪೌರತ್ವ ಅರ್ಜಿಗಳ ಸಂಖ್ಯೆ ಅಥವಾ ತಿರಸ್ಕರಿಸಲ್ಪಟ್ಟ ಅರ್ಜಿಗಳ ಸಂಖ್ಯೆಯ ಬಗ್ಗೆ ಮಾಹಿತಿ ಸಿಗೋದಿಲ್ಲ. ಅರ್ಹತೆಗೆ ಕಟ್ ಆಫ್ ವರ್ಷವಾದ ಎರಡ್ ಸಾವಿರದ ಹದಿನಾಲ್ಕರ ನಂತರ ಬಂದ ಕಾರಣ ಸಿಎಎ ಅಡಿಯಲ್ಲಿ ಪೌರತ್ವಕ್ಕೆ ಅರ್ಜಿ ಸಲ್ಲಿಸಲು ಈ ಅನೇಕ ನಿರಾಶ್ರಿತರಿಗೆ ಸಾಧ್ಯವಾಗಿಲ್ಲ. ಇನ್ನೊಂದೆಡೆ ಸಿಎಎ ಅಡಿಯಲ್ಲಿ ಪೌರತ್ವ ಪಡೆಯಲು ಯಶಸ್ವಿಯಾದವರಿಗೂ ಯಾವುದೇ ಪುನರ್ವಸತಿ ಯೋಜನೆಗಳ ಬಗ್ಗೆ ತಿಳಿಸಲಾಗಿಲ್ಲ ಅಂತ ವರದಿ ಹೇಳುತ್ತೆ. ಸಿಎಎ ಅಡಿಯಲ್ಲಿ ಅರ್ಹತೆ ಪಡೆಯದ ನಿರಾಶ್ರಿತರು ಸಾವಿರದ ಒಂಬೈನೂರ ಐವತ್ತೈದರ ಪೌರತ್ವ ಕಾಯ್ದೆಯಡಿಯಲ್ಲಿ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಇದು ಒಬ್ಬ ವ್ಯಕ್ತಿ ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಕನಿಷ್ಠ ಹನ್ನೊಂದು ವರ್ಷ ಭಾರತದಲ್ಲಿ ಕಾನೂನುಬದ್ಧವಾಗಿ ನೆಲೆಸಿರಬೇಕು ಅಂತ ಹೇಳುತ್ತೆ. ಅರ್ಜಿದಾರರು ಅಕ್ರಮ ನಿವಾಸಿಗರಾಗಿರಬಾರದು ಮತ್ತು ಅವರ ವೀಸಾ ಅವಧಿ ಮುಗಿದು ಭಾರತಕ್ಕೆ ಬಂದಿರಬಾರದು ಅಂತ ಕಾನೂನು ಹೇಳುತ್ತೆ. ಹೀಗಾಗಿ ಇದರಡಿಯಲ್ಲಿ ಕೂಡ ಮಜ್ನೂತಾ ತಿಲಾ ನಿವಾಸಿಗಳಾಗಿರುವ ನಿರಾಶ್ರಿತರು ಪೌರತ್ವಕ್ಕೆ ಅರ್ಹರಾಗಲಾರದ ಸ್ಥಿತಿ ಇದೆ. ಎಂಟುನೂರು ನಿರಾಶ್ರಿತರಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನರು ಪೌರತ್ವ ಪಡೆದಿದ್ದಾರೆ ಎನ್ನಲಾಗಿದೆ. ಆದ್ರೂ ಅವರೂ ಕೂಡ ಅಪಾಯದಲ್ಲಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಇವರ ಪಾಲಿಗೆ ಸುಲಭವಲ್ಲ. ಹದಿನಾಲ್ಕು ತಿಂಗಳುಗಳಲ್ಲಿ ಹದಿನೆಂಟು ವಿಚಾರಣೆಗಳ ನಂತರ ಬಂದಿರುವ ತೀರ್ಪು ಅವರಲ್ಲೀಗ ಇದ್ದ ಗುಡಿಸಲನ್ನೂ ಕಳೆದುಕೊಳ್ಳುವ ಭೀತಿಯನ್ನ ಹುಟ್ಟುಹಾಕಿದೆ. ದೆಹಲಿ ಹೈಕೋರ್ಟ್ನ ತೀರ್ಪಿನ ಪ್ರಕಾರ ನಿರಾಶ್ರಿತರ ಪುನರ್ವಸತಿಗಾಗಿ ಯಮುನಾ ನದಿ ದಂಡೆಯಲ್ಲಿ ಸುಮಾರು ಐವತ್ತೊಂಬತ್ತು ಎಕರೆ ಭೂಮಿಯನ್ನ ಸರ್ಕಾರ ಮಂಜೂರು ಮಾಡಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಡಿ ಗುರುತಿಸಿದ ನಂತರವೂ ಸ್ಥಳದ ಅಭಿವೃದ್ಧಿ ಮಾಡೋಕೆ ವಿಳಂಬವಾಗಿದ್ದಕ್ಕೆ ಕೋರ್ಟ್ ದೆಹಲಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಸಿಎಎ ಮೂಲಕ ಪೌರತ್ವ ಪಡೆದ ಮತ್ತು ಪಡೆಯದಿರುವ ನಿರಾಶ್ರಿತರು ಈಗ ಸ್ಥಳಾಂತರದ ಅಪಾಯದಲ್ಲಿದ್ದಾರೆ ಅಂತ ವರದಿ ಹೇಳಿದೆ. ಪೌರತ್ವ ಪ್ರಕ್ರಿಯೆ ಉಚಿತವಾಗಿದ್ದರೂ ಅರ್ಜಿ ಸಲ್ಲಿಸಲು ಪ್ರಯಾಣದ ಖರ್ಚು, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಬೇಕಿರುವ ಇಂಟರ್ನೆಟ್ ಮತ್ತು ಸ್ಮಾರ್ಟ್ಫೋನ್ಗಳು ಇಲ್ಲದೆ ಹೆಚ್ಚಿನವರು ಇನ್ನೂ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಿಲ್ಲ. ಕೋರ್ಟ್ ಎರಡ್ ಸಾವಿರದ ಹದಿಮೂರರಲ್ಲಿ ತಮಗೆ ಇಲ್ಲಿ ನೆಲೆಸಲು ಅವಕಾಶ ನೀಡಿತ್ತು. ನಾವು ಅಕ್ರಮವಾಗಿ ಬಂದು ಗುಡಿಸಲು ಕಟ್ಕೊಂಡಿಲ್ಲ ಅನ್ನೋದು ಕೂಡ ಅವರ ವಾದ. ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಲು ಹೇಳಿದ್ದಾರೆ. ಆದರೆ ಈಗಾಗಲೇ ಪೌರತ್ವ ಹೊಂದಿರೋರಿಗೂ ಯಾವುದೇ ಭರವಸೆ ಸಿಕ್ಕಿಲ್ಲ ಅಂತಂದ್ರೆ ಯಾಕೆ ಈ ಶಿಕ್ಷೆ ಅನ್ನೋದು ಅವರ ಪ್ರಶ್ನೆ. ಕೋರ್ಟ್ ತನ್ನ ತೀರ್ಪಿನಲ್ಲಿ ವ್ಯವಸ್ಥಿತ ವೈಫಲ್ಯಗಳನ್ನ ಗಮನಿಸಿದೆ. ಮತ್ತೊಂದು ಕಡೆ ನಿರಾಶ್ರಿತರ ಹಕ್ಕುಗಳ ಈ ವಿಷಯದಲ್ಲಿ ಕೋರ್ಟ್ ಧೈರ್ಯ ಮತ್ತು ದೃಢ ವಿಶ್ವಾಸ ತೋರಿಸಿಲ್ಲ ಅನ್ನೋ ಟೀಕೆನೂ ವ್ಯಕ್ತವಾಗಿದೆ. ಕೋರ್ಟ್ ನಿರಾಶ್ರಿತರು ಮತ್ತು ಅವರ ಹಕ್ಕುಗಳ ಬಗ್ಗೆ ಕಲ್ಲು ಹೃದಯಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ ಕಾಲಿನ್ ಗೋನ್ಸಾಲ್ವೆಸ್ ಹೇಳುವುದನ್ನ ವರದಿ ಉಲ್ಲೇಖಿಸಿದೆ. ಪ್ರಕರಣದ ಅರ್ಜಿದಾರರಲ್ಲಿ ಒಬ್ಬರಾದ ಸಾಮಾಜಿಕ ಕಾರ್ಯಕರ್ತ ಮತ್ತು ಮಾನವ ಹಕ್ಕುಗಳ ಕಾರ್ಯಕರ್ತ ರವಿ ಆರ್ ಸಿಂಗ್ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಇದು ಕೇವಲ ಅತಿಕ್ರಮಣದ ಪ್ರಕರಣವಲ್ಲ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ವಿಷಯವಾಗಿದೆ ಅಂತ ಗಮನಿಸಿದೆ ಅಂತ ಹೇಳ್ತಾರೆ. ಹೈಕೋರ್ಟ್ನ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗುವ ಬಗ್ಗೆನೂ ಅವರು ಹೇಳಿದ್ದಾರೆ. ಸರ್ಕಾರ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಆಫ್ಘಾನಿಸ್ತಾನದ ಮುಸ್ಲಿಮೇತರ ಅಲ್ಪಸಂಖ್ಯಾತರನ್ನ ಆಹ್ವಾನಿಸುತ್ತಿದೆ ಮತ್ತು ಅವರಿಗೆ ಹೊಸ ಜೀವನ ನಡೆಸಲು ರಕ್ಷಣೆ ಮತ್ತು ಸೌಲಭ್ಯಗಳನ್ನು ಒದಗಿಸೋದಾಗಿ ಭರವಸೆ ನೀಡ್ತಿದೆ. ಹಾಗಿದ್ರೂ ಈ ನಿರಾಶ್ರಿತರ ಸ್ಥಿತಿ ಈಗಲೂ ಅನಿಶ್ಚಿತವಾಗಿದೆ. ಅವರು ಸ್ಥಳಾಂತರದ ಭಯದಲ್ಲಿ ಬದುಕುವಂತಾಗಿದೆ ಅಂತ ಅರ್ಜಿದಾರರ ಪರ ಕಾನೂನು ಸಲಹೆಗಾರರಾದ ಹಿರಿಯ ವಕೀಲ ಆರ್ ಕೆ ಬಾಲಿ ಹೇಳ್ತಾರೆ. ಮತ್ತೊಂದು ಕಡೆ ದೆಹಲಿಯ ಬಿಜೆಪಿ ಸರ್ಕಾರ ಈ ವಿಷಯದ ಬಗ್ಗೆ ಸೂಕ್ಷ್ಮವಾಗಿದೆ. ನಮ್ಮ ಸರ್ಕಾರ ಅವರಿಗೆ ಮನೆ ನೀಡಲು ಬಯಸುತ್ತೆ ಅಂತ ಬಿಜೆಪಿ ವಕ್ತಾರ ಪ್ರವೀಣ್ ಎಸ್ ಕಪೂರ್ ಹೇಳಿರೋದನ್ನು ವರದಿ ಉಲ್ಲೇಖಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.